ಮೊಬೈಲ್ ಇಸ್ ಸ್ವೀಟ್ ಪಾಯಿಸನ್, ಮೊಬೈಲ್ ಇಸ್ ಸೈಲೆಂಟ್ killer, be careful. Praise Lord, hallelujah, hallelujah. ಹೇಗಿದ್ದೀರಾ? ನಿಮಗಾಗಿ ಪ್ರೇಯರ್ ಮಾಡ್ತಾ ಇದ್ದೀನಿ. ಯಾವುದಕ್ಕೂ ಭಯ ಪಡಬೇಡಿ. ದೇವರು ಹೇಳ್ತಾರೆ, ನಿಮ್ಮ ಕೈಗಳು ಕೊಡುವ ಕೈಯಾಗತ್ತೆ, ಸಾಲ ಪಡೆಯುವ ಕೈಯಾಗಲ್ಲ, ಕೊಡುವ ಕೈಯಾಗತ್ತೆ ನಿಮ್ದು. ದೇವರ ಆಶೀರ್ವಾದ. ಇವತ್ತು ನಾನು ನಿಮಗೆ ಹೇಳೋ ವಿಷಯ sweet poison mobile, sweet poison mobile or silent killer mobile, silent killer mobile. ಇವತ್ತು ನಮ್ಮನ್ನ ದೇವರಿಂದ, ಪ್ರಾರ್ಥನೆಯಿಂದ ಬೇರ್ಪಡಿಸ್ತಾ ಇರೋದು ಈ ಸೈಲೆಂಟ್ ಕಿಲ್ಲರ್, ಸೈತಾನನ ಒಂದು ದೊಡ್ಡ ಆಯುಧ. ನಾವು ನೋಡ್ತೀವಿ ರೋಮನರಿಗೆ ಬರೆದ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ 21ರಿಂದ, ದೇವರನ್ನು ಅವರು ಅರಿತಿದ್ದರೂ ದೇವರನ್ನು ಸ್ತುತಿ ಮಾಡಲಿಲ್ಲ. ಎಲ್ಲರಿಗೂ ಗೊತ್ತು, ಈ ಲೋಕವನ್ನ ಎಲ್ಲವನ್ನ ಸೃಷ್ಟಿ ಮಾಡಲು ಒಂದು ಶಕ್ತಿ ಇದೆ, ಅವರೇ ದೇವರು ಅಂತ. ದೇವರನ್ನ ಗೊತ್ತಿದ್ರು ಕೂಡ, ದೇವರ ಬಗ್ಗೆ ಅರಿವಿದ್ರೂ ಕೂಡ, ದೇವರು ನಮಗೆ ಮಾಡಿದ ಉಪಕಾರಗಳಿಗಾಗಿ ಸ್ತುತಿ ಮಾಡಲಿಲ್ಲ. ಸ್ತುತಿ ಕೃತಜ್ಞತೆ ಇಲ್ಲದವರಾಗ್ಬಿಟ್ಟಿದ್ದೀವಿ ನಾವು. ಸದಾ ಮೊಬೈಲ್ ಫೋನು ಅಥವಾ ಟಿವಿಗಳು, ಸೀರಿಯಲ್ಗಳು, ಆಮೇಲೆ ಯಾವುದದು ಫೇಸ್ಬುಕ್, ಅದಾದ್ಮೇಲೆ WhatsApp, YouTube, 24 hours program. ಯಾವಾಗ ಮಧ್ಯರಾತ್ರಿಯಲ್ಲೂ ಕೂಡ ಕೆಲವರು ನೋಡ್ತಾ ಇರ್ತಾರೆ. ಅದರಲ್ಲಿ ಇದು ಸಾಕಾಗಲ್ಲ ಅಂತ ನೆಟ್ಫ್ಲಿಕ್ಸ್, ಅಮೆಝಾನ್ ಥಿಯೇಟರ್ ಎಲ್ಲವನ್ನು ನಮ್ಮನ್ನ ದೇವರಿಂದ ದೂರ ಮಾಡ್ತಾ ಇದೆ. ಇದೊಂದು ಸೈಲೆಂಟ್ ಕಿಲ್ಲರ್, ಇದೊಂದು ಸ್ವೀಟ್ ಪಾಯ್ಸನ್ ಮೊಬೈಲ್. ನಮಗೆ ಗೊತ್ತಿಲ್ಲದಂಗೆ ನಮ್ಮ ಕುಟುಂಬವನ್ನ ಸರ್ವಥಾ ನಾಶ ಮಾಡ್ತಾ ಇದೆ. ದೇವರನ್ನ ಅರಿತಿದ್ದು ದೇವರನ್ನು ದೇವರೆಂದು ಗೌರವಿಸಲಿಲ್ಲ, ಬದಲಾಗಿ ವ್ಯರ್ಥ ಆಲೋಚನೆಗಳಲ್ಲಿ ಮಗ್ನರಾದರು. ವ್ಯರ್ಥ ಈ ಮೊಬೈಲು, ರೀಲ್ಸು, ಅದು ಇದು ನಮಗೆ ಒಂದು ಪೈಸದ ಲಾಭ ಇಲ್ಲ, ನಮಗೆ ನಷ್ಟಗಳೇ ಜಾಸ್ತಿ. ಅದು ನೋಡ್ತಾ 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 ನಮ್ಮ ಬ್ರೈನ್ಗೆ ಎಫೆಕ್ಟ್, I problem effect. ಎಷ್ಟೋ ಮಕ್ಕಳು ಈಗ ಕನ್ನಡಕ್ಕೆ ಹಾಕ್ತಾ ಇದ್ದಾರೆ. ಒಂದು ಕಾಲ ಇತ್ತು ಕುಂಟ ಪಿಲ್ಲೆ, ಆಮೇಲೆ ಯಾವುದು ಬಚ್ಚ, ಗೋಲಿ ಆಟ, ಬುಗ್ರಿ ಆಟ, ಜೂಟಾಟ ಎಲ್ಲ ಇತ್ತು, ಓಡ್ತಾ ಇದ್ರು.
ನಮ್ಮ ಕೈ ಕಾಲು ಕೀಲು ಮಜ್ಜೆಗಳಲ್ಲೆಲ್ಲ ಸರ್ಕ್ಯುಲೇಷನ್ ಆಗ್ತಿತ್ತು, ಬ್ಲಡ್ ಸರ್ಕ್ಯುಲೇಷನ್. ನಮ್ಮ ಕೈ ಕಾಲುಗಳಿಗೆ ಶಕ್ತಿ ಬರ್ತಾ ಇತ್ತು. ಈಗ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಸುಮ್ಮನೆ ನೋಡೋದು. ಸೈನ್ಸಿಸ್ಟ್ ಹೇಳ್ತಾರೆ, ಒಂದೇ ಕಡೆ ಕೂತ್ಕೊಂಡು ಅರ್ಧ ಗಂಟೆ ಒಂದು ಗಂಟೆ ನೋಡೋದ್ರಿಂದ ಒಂದು ಭಾಗದ ನರನಾಡಿಗಳು, ಮಾಂಸಖಂಡಗಳು ಕ್ಷೀಣಿಸುತ್ತೆ. ನಾನು ಹೇಳ್ತೀನಿ, ಒಂದು ಕಬ್ಬಣವನ್ನ ಒಂದು ಮೂಲೆಯಲ್ಲಿ ಇಟ್ರೆ, ಒಂದು ವಾರ 2 ವಾರ ಇಟ್ರೆ ಅದು ತುಕ್ಕಿಡ್ದೋಗುತ್ತೆ. ಇದು ಮೊಬೈಲ್ ನೋಡುವವರು ಒಂದೇ ಭಾಗ ಕೂತ್ಕೊಂಡು ನೋಡ್ತಾರೆ, ಅದು ಗಂಟೆಗಟ್ಟಲೆ ನೋಡ್ತಾರೆ. ಕೆಲವರು ಟಾಯ್ಲೆಟ್ ಹೋದ್ರೆ ಟಾಯ್ಲೆಟ್ನಲ್ಲಿ ಒಂದು ಗಂಟೆ ಕೂತ್ಕೊಂಡು ನೋಡ್ತಾರೆ. ಬಾಡಿಗೆ ಒಂದು ಎಕ್ಸರ್ಸೈಸ್ ಇಲ್ಲ. ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗ 3 ಕಿಲೋಮೀಟರ್ 4 ಕಿಲೋಮೀಟರ್ ಚರ್ಚ್ಗೆ ನಡೀತಿದ್ವಿ, ಶಾಲೆಗೆ 2-3 ಕಿಲೋಮೀಟರ್ ನಡೀತಿದ್ವಿ. ಫಾದರ್ ಫ್ರಾಂಕ್ಲಿನ್ ಡಿಸೋಸಾ ಶಾಲೆಗೆ ಬರ್ಬೇಕಾದ್ರೆ 9 ಕಿಲೋಮೀಟರ್ ನಡ್ಕೊಂಡ್ ಬರ್ತಿದ್ರು. ಮಂಜುಳಾ ಜೋಯಿ ಅವರು ಶಾಲೆಗೆ ಬರ್ಬೇಕಾದ್ರೆ 5 ಕಿಲೋಮೀಟರ್ ನಡೀತಾ ಇದ್ರು. ಅದು ಶಕ್ತಿ ಆಗತ್ತೆ. ಇವತ್ತು ಒಂದು ಮೂಲೆ ಇಡೋದು, ಮೊಬೈಲ್ ಇಟ್ಕೊಳ್ಳೋದು, ಕೂತ್ಕೊಳ್ಳೋದು. ಇವನು ಹೇಗೆ ಬಂದ? ಯೋಹಾನ 10:10, ಸೈತಾನ ಬರುವುದು ಕದಿಯಲು, ಕೊಲ್ಲಲು, ಸರ್ವನಾಶ ಮಾಡಲು. ಅವನು ಬಂದಿದ್ದು ಕದಿಯಲು. ನಮ್ಮ ಪ್ರಾರ್ಥನೆಯನ್ನು ಕದ್ದ, ಭಕ್ತಿಯನ್ನ ಕದ್ದ, ವಿಶ್ವಾಸವನ್ನು ಕದ್ದ, ನಿಧಾನಕ್ಕೆ ಕದ್ದ. ಸ್ವೀಟ್ ಪಾಯ್ಸನ್ಸ್ ರೀಲ್ 10 ಸೆಕೆಂಡ್ಗೆ ಒಂದೊಂದು ರೀಲ್ ಚೇಂಜ್ ಆಗ್ತಾ ಇರುತ್ತೆ, ಒಂದೊಂದು ಬೇರೆ ಬೇರೆ ವಿಷಯಗಳು. ಯಾವುದೋ ಒಂದು ವಿಷಯ ನಮ್ಮ ತಲೆ ಒಳಗೆ ಹೋಗಬೇಕಾದ್ರೆ ಒಂದು ನಿಮಿಷ 2 ನಿಮಿಷನಾದ್ರೂ ಬೇಕು. 8-10 ಸೆಕೆಂಡ್ನಲ್ಲಿ ಸ್ವಲ್ಪ ತೋರಿಸ್ತಾರೆ. ಎಂಥದ್ದು ಇತ್ತೀಚೆಗೆ ಬರ್ತಾ ಇರೋದು, ಕರಿಮಣಿ ನಾಯಕ ನೀನಲ್ಲ, 2 ಸಲ ಬರುತ್ತೆ, ಮುಗಿದೋಯ್ತು, ತುಂಬಾ ಒಂದು ಬೇರೆ ಬರುತ್ತೆ. ಇದನ್ನ ಗ್ರಹಿಸುವ ಮುಂಚೆ ಬೇರೆ ಒಂದು ಓವರ್ಲೋಡ್ ಆಗುತ್ತೆ. ದೇವರನ್ನು ಅರಿತು ದೇವರನ್ನು ಅವರು ಸ್ತುತಿ ಮಾಡಲಿಲ್ಲ. ವ್ಯರ್ಥ ಆಲೋಚನೆಗಳಲ್ಲಿ ಅವರು ಮಗ್ನರಾದರು. ತಾವೇ ಜ್ಞಾನಿಗಳೆಂದುಕೊಂಡು ನಿಜವಾಗಿಯೂ ಮೂರ್ಖರಾದರು. ಅವರ ವಿವೇಕರಹಿತ ಮನಸ್ಸು ಅಂಧಕಾರಮಯವಾಯಿತು. ಅಂಧಕಾರ ಅಂದ್ರೆ ಕತ್ತಲು, ಕಾಳು ಕತ್ತಲು. ಅವ್ರು ಲೈಟ್ ಆಫ್ ಮಾಡ್ಕೊಳ್ತಾರೆ, ಮೊಬೈಲ್ ನೋಡ್ತಾ ಕೂತಿರ್ತಾರೆ, ಬೆಳಕಿಗೆ ಬರೋದು ಇಲ್ಲ, ಆಟ ಆಡೋದು ಇಲ್ಲ, ತಂದೆ ತಾಯಿ ಅಣ್ಣ ತಮ್ಮಂದ್ರ ಜೊತೆಗೆ ಬೆರೆಯೋದು ಇಲ್ಲ. ಇವತ್ತೆಲ್ಲ ಮನೆಗಳು ಮೊಬೈಲ್ ಇಟ್ಕೊಂಡು ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಒಂದೊಂದು ಜಾಗದಲ್ಲಿ ಇಟ್ಕೊಂಡು ಕೂತ್ಕೊಂಡಿದ್ದಾರೆ. ಮಾತಿಲ್ಲ. ಯಾರ ಬಂಧುಗಳು ಬಂದ್ರೆ ಹಾಯ್, ಯಾವಾಗ ಬಂದ್ರಿ, ಯಾವಾಗ ಹೋಗ್ತೀರಾ, ಇಷ್ಟು ಬಿಟ್ಟರೆ ಬೇರೆ ಮಾತಾಡ್ತಿಲ್ಲ. ಸಂಬಂಧಗಳು ಬೆಳೀತಾ ಇಲ್ಲ. ತಂದೆ ತಾಯಿನೇ ಕೂತ್ಕೊಂಡು ಮೊಬೈಲ್ ನೋಡ್ತಾರೆ. ಇದನ್ನು ನೋಡುವ ಮಕ್ಕಳಿಗೆ ಏನಾಗುತ್ತೆ?
ನನಗೆ ನಮ್ಮಪ್ಪ ಕುಡಿತಾ ಇದ್ರು ಬ್ರ್ಯಾಂಡಿ, ನಾನೇ ತರ್ತಾ ಇದ್ದೆ ಪ್ರತಿದಿನ. ನನಗೆ ಉಳಿಯೋ ದುಡ್ಡು ನನಗೆ. ಒಂದಿನ ಅಪ್ಪನ ಹತ್ರ ಕೇಳಿದೆ, ಡೈಲಿ ತರ್ಸ್ಕೊಂಡು ನೀವು ಕುಡಿತೀರಲ್ಲ ಬ್ರ್ಯಾಂಡಿ, ನಮಗೂ ಸ್ವಲ್ಪ ಕೊಡಿ. ಅಪ್ಪ ಕೆಂಡಮಂಡಲವಾದ್ರು, ಏಯ್ ಮಕ್ಕಳು ಕುಡಿಬಾರ್ದು, ಮಕ್ಕಳು ಕುಡಿಬಾರ್ದು. ನನ್ನ ತಲೆಯಲ್ಲಿ ಫಿಕ್ಸ್ ಆಯ್ತು, ದೊಡ್ಡವರಾದ ಮೇಲೆ ಕುಡಿಬಹುದು. ಬೈಬಲ್ ಹೇಳುತ್ತೆ, ಧರ್ಮೋಪದೇಶ ಕಾಂಡ 6ನೇ ಅಧ್ಯಾಯ 6ನೇ ವಾಕ್ಯ, ದೇವರ ವಾಕ್ಯ ನಿಮ್ಮ ಹೃದಯದಲ್ಲಿ ಇರಲಿ, ದೇವರ ವಾಕ್ಯ ನಿಮ್ಮ ಮಕ್ಕಳಿಗೆ ಹೇಳಿಕೊಡಿ. ನಾವೇನ್ ಹೇಳ್ಕೊಡ್ತಾ ಇದ್ದೀವಿ? ಮೊಬೈಲ್ ನೋಡೋದು, ಸಿನಿಮಾ, ಹೊಡೆದಾಟ, ದರ್ಶನ್ ಮರ್ಡರ್, ಅದ್ಯಾರೋ ರೇಣುಕಾ, ಬೇಡದೇ ಇರೋದು, ಒಂದು ಪೈಸದ ಲಾಭ ಇಲ್ಲ. ಇದು ಸೈಲೆಂಟ್ ಕಿಲ್ಲರ್, ಮೆತ್ತಿಗೆ ನಮ್ಮನ್ನು ಕೊಲ್ತಾ ಇದೆ. Sweet killer, sweet poison. Bible ಹೇಳುತ್ತೆ, ಅವರು ಅಮರ ದೇವರನ್ನು ಆರಾಧಿಸುವುದನ್ನು ಬಿಟ್ಟು ಅಳಿದು ಹೋಗುವಂತಹ ನರ ಮಾನವರ ಪ್ರಾಣಿ ಪಕ್ಷಿಗಳ ಹಲವಾರು ವಿಗ್ರಹಗಳನ್ನ ಮಾಡಿಕೊಂಡು ಆರಾಧನೆ ಮಾಡಿದರು. ಅಂಧಕಾರಮಯವಾಯಿತು, ಲೋಕಮಯ ಅಂಧಕಾರ. ಯೇಸುವನ್ನ ಬೆಟ್ಟದ ಮೇಲೆ ಕರ್ಕೊಂಡು ಹೋದ ಸೈತಾನ, ನೀನ್ ನನ್ನ ಕಾಲಿಗೆ ಬಿದ್ದರೆ ಈ ಲೋಕವನ್ನು ನಾನು ಕೊಡ್ತೀನಿ, ಐಶ್ವರ್ಯ ಕೊಡ್ತೀನಿ, ಒಳ್ಳೆ ಮೊಬೈಲ್ ಕೊಡ್ತೀನಿ. ದೇವರಂದ್ರು ಸೈತಾನನೇ ತೊಲಗಿಲ್ಲಿಂದ. ಮೊಬೈಲ್ ಬೇಕು ನಮಗೆ, ಅಗತ್ಯಗಳಿಗೆ ಕರೆಯೋದಿಕ್ಕೆ. ಆನ್ಲೈನ್ ಕ್ಲಾಸ್ ಇತ್ತು. ಸೈತಾನ ನುಗ್ಗಿದ್ದು ಕೊರೋನಾ ಟೈಮ್ನಲ್ಲಿ. ಆನ್ಲೈನ್ ಕ್ಲಾಸ್, ಆನ್ಲೈನ್ ಬಲಿಪೂಜೆ, ಆನ್ಲೈನ್ ಮಾರ್ಕೆಟಿಂಗ್, ಮನೆಯಲ್ಲೇ ಕೂತರು, ಬಾಗ್ಲಾಕ್ಬಿಟ್ರು, ಎಂತ ಕ್ವಾರಂಟೈನ್ ಮಾಡಿದ್ರು. ಅವಾಗ ಮಕ್ಕಳಿಗೆ ನಾವೇ ಒಂದೊಂದು ಮೊಬೈಲ್ ಕೊಡಿಸಿದ್ವಿ. ಬಲಿಪೂಜೆಗೆ ಹೋಗೋದು, ಚರ್ಚ್ನಲ್ಲಿ ಬಲಿಪೂಜೆಯಲ್ಲಿ ಭಾಗವಹಿಸೋದು ಬೇರೆ, ಆನ್ಲೈನಲ್ಲಿ ಭಾಗವಹಿಸೋದು ಬೇರೆ. ಅಲ್ಲಿ ಪರಮಪ್ರಸಾದ ಕೊಡ್ತಾರೆ, ಮನೆಯಲ್ಲಿ ನೋಡಿದ್ರೆ ಏನ್ ಕೊಡ್ತಾರೆ? ಆಯ್ತು, ಏನೋ ಒಂದು ಆಗಿದ್ದಾಗೋಯ್ತು. ಈಗ ಈ ಮೊಬೈಲನ್ನ ವಾಪಸ್ ಪಡೆಯಕ್ಕಾಗಲ್ಲ. ಸಣ್ಣ ಮಕ್ಕಳಿಂದ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಮೊಬೈಲ್ ಬೇಕು. ಕೆಲವ್ರಿಗೆ ಊಟ ಮಾಡುವಾಗ ಕಂಪಲ್ಸರಿ ಮೊಬೈಲ್ ಬೇಕು. ಹಾಲು ಕುಡಿಯುವಾಗ ಮಕ್ಕಳಿಗೆ ಮೊಬೈಲ್ ಬೇಕು. ಆ ಮೊಬೈಲ್ ಕಿತ್ಕೊಂಡ್ರೆ ಹಠ ಮಾಡ್ತಾರೆ. ಎಷ್ಟೋ ಮಕ್ಕಳು ರಾತ್ರಿ ಮಲಗುವಾಗ ಹಿಂಗಿಂಗಂತ ಇರುತ್ತೆ ವೈಬ್ರೇಷನ್. ಎಷ್ಟೋ ಜನ ತಲೆ ಸಿಟ್ಟಿಡ್ದೋಗುತ್ತೆ, ಮೈಗ್ರೇನ್ ಹೆಡ್ಡೇಕ್ ಬರುತ್ತೆ.
ವಿಜ್ಞಾನಿಗಳು ಹೇಳ್ತಾರೆ, ಈ ಮೊಬೈಲ್ ನೋಡೋದ್ರಿಂದ ಅಡ್ಡ ಪರಿಣಾಮಗಳು, ಕಣ್ಣಿನ ಮೇಲೆ ಪರಿಣಾಮ, ದೃಷ್ಟಿ ದೋಷ, ಕುರುಡುತನಕ್ಕೆ ಕಾರಣ, ಹೆಡೇಕ್, ಜೀರ್ಣ. ತಿಂದಿದ್ದು ಕರಗಬೇಕಾದ್ರೆ ಸ್ವಲ್ಪ ವಾಕಿಂಗ್ ಬೇಕು, ಮನೆ ಕೆಲಸ ಮಾಡಬೇಕು. ಇವಾಗ ಕೆಲಸಗಾರರು ಬಂದು ಹೋಗ್ತಾರೆ, ತಟ್ಟೆಲ್ಲ ಹಾಕಿ ತಿನ್ಸೋದೊಂದು ಬಾಕಿ ಅಷ್ಟೇ. ಅವ್ರ ತಟ್ಟೆ ಕೂಡ ತೆಗೆದಿಡಲ್ಲ, ಕೈ ಕೂಡ ತೊಳೆಯಲ್ಲ. ಕೆಲವರು ಮನೆಯಲ್ಲಿ, ನಾನು ಫಾರಿನ್ ಹೋದಾಗ ರಾತ್ರಿ 7 ಗಂಟೆಗೆಲ್ಲ ಊಟ ಮಾಡಿ ತಟ್ಟೆ ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡಿ ಒರೆಸಿ ಇಟ್ಟೋಗ್ತಾರೆ. ಅವ್ರವ್ರ ತಟ್ಟೆ ಅವ್ರವ್ರು ತೊಳಿತಾರೆ. ಈಗಿಲ್ಲ, ಎಲ್ಲ ಊಟ ಮಾಡಿ ಅಲ್ಲಿ ಸಿಂಕ್ನಲ್ಲಿ ಹಾಕೋದು. ಮಾರನೇ ದಿನ ಗಬ್ಬು ವಾಸನೆ ಸಿಂಕಿಂದ ಬರ್ತಾ ಇರುತ್ತೆ. ಆ ವಾಸನೆ ಜೊತೆಗೆ ಬ್ಯಾಕ್ಟೀರಿಯಾಗಳು ಬರ್ತಾ ಸೇರ್ಕೊಳ್ಳುತ್ತೆ. ಒಂದ್ ನಾಲ್ಕು ಪಾತ್ರೆ ತೊಳೆಯಕ್ಕೆ ಕೆಲವು ತಾಯಂದ್ರಿಗೆ, ಅಕ್ಕ ತಂಗಿಯರಿಗೆ ಯಾಕೆ ನಮಗೆ ಆಗಲ್ವಾ? ಇಷ್ಟೊತ್ತು ಬೇಕು. ಅವರವ್ರ ಪಾತ್ರೆ ತೊಳೆದು ಇಟ್ಟುಬಿಟ್ರೆ 10 ನಿಮಿಷ, ಅಯ್ಯಯ್ಯೋ ರೀಲ್ಸ್ ನೋಡ್ತಾ ಇದ್ವಲ್ಲ. ಸೈಲೆಂಟ್ ಕಿಲ್ಲರ್. ಅದನ್ನು ನೋಡೋರೆಷ್ಟು ಜನ, ಅದನ್ನ ನಂಬೋರೆಷ್ಟು ಜನ. ಟೆನ್ಷನ್, ಅಲ್ಲೆಲ್ಲ ಮರ್ಡರ್ ನಡೀತು, ಆಕ್ಸಿಡೆಂಟ್ ಆಯ್ತು, ರಕ್ತದ ಮಡಿಲಲ್ಲಿ ಒದ್ದಾಡ್ತಾ ಇದ್ದಾನೆ. ತಕ್ಷಣ ಪೊಲೀಸಿಗೆ ಅಲ್ಲ ವ್ಯಾನ್ಗೆ 108ಗೆ ಫೋನ್ ಮಾಡಬೇಕು ಅನ್ನೋದಿಲ್ಲ, ವಿಡಿಯೋ ಮಾಡೋದು, ಲೈವ್ ಮಾಡಿ ಎಲ್ರಿಗೂ ಕಳಿಸೋದು. ಯೋಚನೆ ಮಾಡಿ ನೋಡಿ, ಆಪತ್ಕಾಲದಲ್ಲಿ ನಮ್ಮ ಸಹಾಯ ಬೇಕು, ಅದನ್ನ ಶೂಟ್ ಮಾಡಿ ಹಾಕೋದು. ನಿಮ್ಮ ತಂದೆ ತಾಯಿ ಅಣ್ಣ ತಮ್ಮಂದ್ರಿಗೆ ಆಕ್ಸಿಡೆಂಟ್ ಆದಾಗ ರೀಲ್ ಮಾಡ್ತೀರಾ? ನಾನೇನು ಹೇಳಲ್ಲ. ಇದೆಲ್ಲ ಟೆನ್ಷನ್, ಉದ್ವೇಗ, ಅದು BP ಆಗಿ ಕನ್ವರ್ಟ್ ಆಗುತ್ತೆ. ಮೂರನೇದು ಬೆನ್ನೆಲುಬು, ಕುತ್ತಿಗೆಯಲ್ಲಿ ನೋವು. ಸೈಂಟಿಸ್ಟ್ ಹೇಳ್ತಾರೆ, ಮೊಬೈಲು ಮಲ್ಕೊಂಡು ನೋಡೋದ್ರಿಂದ ಕುತ್ತಿಗೆ ನೋವು, ಬೆನ್ನೆಲುಬು ನೋವು ಆರಂಭ ಆಗತ್ತೆ. ಇದು ಸ್ವೀಟ್ ಪಾಯ್ಸನ್, ಇದು ಸೈಲೆಂಟ್ ಕಿಲ್ಲರ್. ನಿಧಾನಕ್ಕೆ ಒಂದೆರಡು ಮೂರು ವರ್ಷ ಆದ್ಮೇಲೆ ಬೆನ್ನೆಲುಬು, ಕುತ್ತಿಗೆ ನೋವು, ಕುತ್ತಿಗೆ ತಿರುಗ್ಸಕ್ಕಾಗಲ್ಲ, ಅಲ್ಲೆಲ್ಲ ಯೂರಿಕ್ ಆಸಿಡ್ ಅದೆಲ್ಲ ಬಂದು ಸೇರ್ಕೊಂಡ್ಬಿಡತ್ತೆ. ತಿಂದಿದ್ದು ಜೀರ್ಣನೂ ಆಗಲ್ಲ. ನೋಡಿ, ಮೊಬೈಲ್ ಬೇಕಾ? ಇದನ್ನೆಲ್ಲ ಫ್ರೀಯಾಗಿ ಕೊಡ್ತಾ ಇದೆ ಸೈತಾನ. ಅಷ್ಟೇ, ಕೊರೋನಾ ಟೈಮ್ನಲ್ಲಿ ಆನ್ಲೈನ್ ಬಂತು, online work from home. Holy mass.
ಗುಡ್ ನ್ಯೂಸ್ಗೆ ಬೈಬಲಿಗೆ ಮಾತ್ರ ಗುಡ್ ನ್ಯೂಸ್ ಅಂತಾರೆ, ಉಳಿದಿದ್ದೆಲ್ಲ ಬ್ಯಾಡ್ ನ್ಯೂಸ್, ವರ್ಲ್ಡ್ಲಿ ನ್ಯೂಸ್, ಯೂಸ್ಲೆಸ್. ಕೆಲವರಿಗೆ ನ್ಯೂಸ್ ನೋಡುವ ಹುಚ್ಚು, ಕೆಲವರಿಗೆ ಎದುರಿಸೋದು, ಟಿವಿ ಮೂಲಕ ಎದುರಿಸೋದು, ಅರ್ಥಹೀನ ಧಾರಾವಾಹಿಗಳು, ಮಾಟ ಮಂತ್ರ, ದೆವ್ವ ಪೀಡೆಗಳ ಕ್ರಿಯೇಷನ್ ಮಾಡಿ ಭಯಪಡಿಸೋದು, ಹೇಳೋದು ಅಲ್ಲಿ ಒಂದು ದೊಡ್ಡ ಭೂತ, ಇದನ್ನು ನಂಬ್ತಾರೆ. ದೆವ್ವ ಇಲ್ಲ ಅಂತ ಹೇಳಲ್ಲ ನಾನು, ದುರಾತ್ಮ ಶಕ್ತಿ ಇದೆ. ಆದರೆ ದೇವರ ಶಕ್ತಿಯಲ್ಲಿ ಇದ್ದವರಿಗೆ ಯಾವ ಶಕ್ತಿನೂ ಮುಟ್ಟಲ್ಲ. ದೇವರೇ ನನ್ನ ಪಕ್ಷದಲ್ಲಿರುವಾಗ ನನ್ನನ್ನು ಎದುರಿಸುವವರು ಯಾರು? ರೋಮನ್ 8:31. ಈ ಲೋಕದಲ್ಲಿರುವ ದುರಾತ್ಮನಿಗಿಂತ ನನ್ನಲ್ಲಿರುವ ದೇವರಾತ್ಮ, ಶಕ್ತಿಯ ಆತ್ಮ, ಧೈರ್ಯದ ಆತ್ಮ. ಒಂದು ಡಿಸೈಡ್ ಮಾಡಿ ನೋಡಿ, ನಾನು ಬೇಡ ಅನ್ನಲ್ಲ. ಇದು ಸೈಲೆಂಟ್ ಕಿಲ್ಲರ್, ಇದು ನಮ್ಮನ್ನ ಕೊಂದಾಕತ್ತೆ, ನಮ್ಮ ಕುಟುಂಬವನ್ನು ಸರ್ವನಾಶ ಮಾಡುತ್ತೆ, ನಮ್ಮ ಬಂಧನಗಳನ್ನ, ಈ ಸಂಬಂಧಗಳನ್ನ ಬಲಪಡಿಸೋದು ಬಿಟ್ಟು ಬಂಧನಗಳಿಂದ ಬಿಡುಗಡೆ ಆಗ್ತೀವಿ, ದೂರ ದೂರ ಹೋಗ್ಬಿಡ್ತೀವಿ. ಒಂದು ಕುಟುಂಬದಲ್ಲಿ ಹುಟ್ಟಿದ್ದು, ಒಂದು ಕಾಲದಲ್ಲಿ 8-10 ಮಕ್ಕಳು ಇರ್ತಿದ್ರು, ಕಷ್ಟ ಇತ್ತು, ಅಕ್ಕಿಗೆ ಕೂಡ ಕಷ್ಟ ಇತ್ತು. ಈಗ ಒಂದೋ ಎರಡೋ ಮಕ್ಕಳು, ಅದು ಬಹಳ ಕಷ್ಟಪಟ್ಟು ಹುಟ್ಟಿಸ್ಬಿಡ್ತಾರೆ. ಆಮೇಲೆ ಅವ್ರನ್ನ ನೋಡ್ಕೊಳ್ಳೋದು, ಸರಿಯಾಗಿ ನೋಡ್ಕೋತಾರ? ಅದೂ ಇಲ್ಲ. ಮಕ್ಕಳಿಗಾಗಿ ಜೀವಿಸ್ತಾರೆ. ಮಕ್ಕಳು ತಪ್ಪು ದಾರಿ ಹಿಡಿದಾಗ ಮಕ್ಕಳು ಹಠ ಮಾಡ್ತಾರೆ, ಬ್ರದರ್ ಅದಕ್ಕೆ ಮೊಬೈಲ್ ಕೊಡ್ತೀವಿ. ಅವ್ರು ವಿಷ ಬೇಕು ಅಂತ ಹಠ ಮಾಡ್ತಾರೆ, ವಿಷ ಕೊಡಿಸ್ತೀರಾ? ನೋ, ನೀವು ಯಾವ್ದು ಒಳ್ಳೇದು ಅದು ಫುಲ್ ಪ್ರೀತಿಯಿಂದ ಗೆಲ್ಲಿ. ಹೊಡ್ತ ಬೆತ್ತ ಹಿಡಿಯದ ಆ ತಂದೆ ತಾಯಿಗಳು ಮಕ್ಕಳಿಗೆ ಶತ್ರು. ಬೈಬಲ್ ಜ್ಞಾನೋಕ್ತಿ ಹೇಳತ್ತೆ. ನಾನು ಹೇಳೋದು ಪ್ರೀತಿಯಿಂದ ಗೆಲ್ಲಿ. ನಿಮ್ಮ ಮೃದು ಮಾತುಗಳು ಗದರಿಸಿ ಒಂದ್ಸಲ, ಒಂದು ಭಯ ಇರಬೇಕು. ದೈವ ಭಯ ಜ್ಞಾನಕ್ಕೆ ಮೂಲ ಅಂತಾರೆ. ದೇವರು, ಅಯ್ಯೋ ದೇವರು ನೋಡ್ತಾ ಇದ್ದಾರೆ. ಇವತ್ತು ನಾನು ಒಂದು ಪಾಪವಿಲ್ಲದ ಜೀವನ ಮಾಡ್ತಿದ್ದೀನಿ ಅಂದ್ರೆ ನನ್ನನ್ನು ನೋಡುವ ದೇವರಿದ್ದಾರೆ, ನನಗೆ ಗೊತ್ತು. ಮನುಷ್ಯರನ್ನ ಮೆಚ್ಚಕ್ಕಾಗಲ್ಲ, ದೇವರಿದ್ದಾರೆ, ನೋಡ್ತಾ ಇದ್ದಾರೆ. ನನಗೆ ಯೇಸು ಮುಖ್ಯ, ಯೇಸು ಮುಖ್ಯ. ನನ್ನ ಜೀವನದಲ್ಲಿ ಅದ್ಭುತ ಇವತ್ತು ನಡಿಬೇಕಾದ್ರೆ, ನಾಳೆ ನಡಿಬೇಕಾದ್ರೆ ಇವತ್ತು ನಾನು ಶುದ್ಧವಾಗಬೇಕು. ಜೋಶುವ 3:5. ಶುದ್ಧ ಮಾಡ್ಕೊಳ್ಳಿ, ಪ್ರಾರ್ಥಿಸಿರಿ, ಜಪಸರ ಪ್ರಾರ್ಥನೆ ಮಾಡಿ, ಬೈಬಲನ್ನು ವಾಚನ ಮಾಡಿ, ಅದರ ಅರ್ಥ ಹೇಳ್ಕೊಡಿ ಮಕ್ಕಳಿಗೆ. ಯೇಸು ಹೇಳಿದ್ರು, 1 ಗಂಟೆ ಆದರೂ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ.
1 ಗಂಟೆ ಪ್ರಾರ್ಥಿಸಿರಿ. 1 ಗಂಟೆ ಆದರೂ ಮೊಬೈಲ್ ರೀಚಾರ್ಜ್ ಮಾಡ್ಕೊಳ್ಳಿ. ಅರ್ಥ ಆಯ್ತಾ? ಮೊಬೈಲ್ ರೀಚಾರ್ಜ್, ಬ್ಯಾಟ್ರಿ ಚಾರ್ಜ್ ಮಾಡಿಸ್ಕೊಳ್ತೆ. ಅದೇ ಥರ 24 ಅವರ್ಸ್ನಲ್ಲಿ 1 ಅವರ್ ಪ್ರೇಯರ್ ಮಾಡಿ. ನಿಮ್ಮ ಪ್ರಾರ್ಥಿಸುವ ಕುಟುಂಬಕ್ಕೆ ದೇವರು ಬೇಲಿ ಹಾಕಿ ಕಾಪಾಡ್ತಾರೆ. ಯೋಬನ ಪುಸ್ತಕ 1:8, ಯಾವ ಕೇಡು ಬರುವುದಿಲ್ಲ. 91ನೆಯ ಕೀರ್ತನೆಯ ವಾಗ್ದಾನಗಳು. ಎಡದಲ್ಲಿ 1000, ಬಲದಲ್ಲಿ 10,000 ಜನ ಸತ್ತು ಬಿದ್ದರೂ ನಿನಗೇನೂ ಆಗುವುದಿಲ್ಲ, ಏಕೆಂದರೆ ಕರ್ತರ ದೇವರ ಆಶ್ರಯದಲ್ಲಿ ನಾನು ಸುರಕ್ಷಿತ. ಪ್ರಾರ್ಥಿಸುವವನು ಸುರಕ್ಷಿತನಾಗಿರ್ತಾನೆ. ನಿಮ್ಮ ಕುಟುಂಬ ಪ್ರಾರ್ಥನೆಯ ಕುಟುಂಬವಾಗಲಿ. ದೇವರ ಕಾವಲು ನಿಮ್ಮ ಕುಟುಂಬಕ್ಕಿರಲಿ. ದೇವರ ಬೇಲಿ ಇರಲಿ ನಿಮ್ಮ ಕುಟುಂಬಕ್ಕೆ. ಸೈತಾನನು ಸ್ವೀಟ್ ಪಾಯ್ಸನ್, ಸೈಲೆಂಟ್ ಕಿಲ್ಲರ್. ಬಹಳ ಹುಷಾರಾಗಿರಿ. ಅವನ ಜ್ಞಾನಕ್ಕಿಂತ ದೇವರು ನಮಗೆ ಕೊಟ್ಟ ಜ್ಞಾನ ದೊಡ್ಡದು. ಆ ಜ್ಞಾನದಲ್ಲಿ ಪ್ರಾರ್ಥನೆ ಆರಂಭಿಸಿ, ಸ್ತುತಿ ಆರಂಭಿಸಿ, ದೇವರ ವಾಕ್ಯ ಧ್ಯಾನಿಸಿ, ಅದ್ಭುತಗಳನ್ನು ಕಾಣೋಣ. ಯೇಸುವೆ, ನಿಮ್ಮ ನಾಮದಲ್ಲಿ ಬೇಡ್ತಾ ಇದ್ದೇನೆ. ಇದನ್ನು ನೋಡುತ್ತಿರುವ ಪ್ರತಿಯೊಬ್ಬರ ಕುಟುಂಬದಲ್ಲಿ ಸೈಲೆಂಟ್ ಕಿಲ್ಲರ್ ಮೊಬೈಲ್ನಿಂದ ಸಂರಕ್ಷಣೆ ಕೊಡಿ. ಅದರ ಮೇಲಿರುವ ಆಸಕ್ತಿಯನ್ನು ತೆಗೆದುಹಾಕ್ರಿ. ತಂದೆ ತಾಯಿಗಳು ಮಕ್ಕಳ ಮುಂದೆ ಮೊಬೈಲ್ ನೋಡದಿರಲಿ ಯೇಸು ನಾಮದಲ್ಲಿ. ಇವರ ಕುಟುಂಬ ಪ್ರೀತಿಯಲ್ಲಿ ತುಂಬಲಿ, ಪ್ರಾರ್ಥನೆಯಲ್ಲಿ ತುಂಬಲಿ, ತಾಳ್ಮೆಯಿಂದ ತುಂಬಲಿ, ಪರಸ್ಪರ ಸೇವೆಯಲ್ಲಿ ತುಂಬಲಿ. ಯೇಸುವೆ, ನಮ್ಮೆಲ್ಲರ ಕುಟುಂಬವನ್ನು ಕಾಪಾಡಿ. ಇದನ್ನು ಶೇರ್ ಮಾಡಿದಾಗ ನೋಡುವ ಎಲ್ಲ ಕುಟುಂಬಗಳಲ್ಲಿ ಅದ್ಭುತ ನಡೆಯಲಿ. ಯೇಸು ನಾಮದಲ್ಲಿ ಬೇಡಿದ್ದೇನೆ, ಆಮೇನ್. ಈ ಎಲ್ಲ ವಿಷಯವನ್ನೇ ದುಂದುಗಾರ ಮಗ ಸಿನಿಮಾದಲ್ಲಿ ಹಾಕ್ತಾ ಇದ್ದೀನಿ. ನಮ್ಮ ಕುಟುಂಬ ಯಾವ ರೀತಿ ಒಡೆದೋಗುತ್ತೆ, ಯಾವ ರೀತಿ ಸೈತಾನ್ ಬರ್ತಾನೆ, ಅವನ ಕುತಂತ್ರ ಏನು, ಅದನ್ನೇ ತೋರಿಸ್ತಾ ಇದ್ದೀನಿ. ದುಂದುಗಾರ ಮಗ ಸಿನಿಮಾ ಇನ್ನು 40% ಇದೆ. ಸ್ಪಾನ್ಸರ್ ಬೇಕಾಗಿದೆ. ಖಂಡಿತ ನೀವು ಪ್ರಾರ್ಥಿಸಿ ದೇವರ ಮಹಿಮೆಗಾಗಿ ಯೇಸು ನಾಮದಲ್ಲಿ. I love you all. ಪಾಪಕ್ಕೆ ನಿನ್ನ ಬಲಗಣ್ಣು ಕಾರಣವಾದರೆ ಆ ಕಣ್ಣನ್ನು ಕಿತ್ತು ಬಿಸಾಡಿಬಿಡು. ಕಣ್ಣಿಲ್ಲದವನಾಗಿ ಬಂದರೂ ಸ್ವರ್ಗದಲ್ಲಿ ಸಂತೋಷವಾಗಿರುವೆ. ಮತ್ತಾಯ 5:29. ಯೇಸು ನಾಮದಲ್ಲಿ ಆಮೇನ್.